ಅಲ್ಲ, ನೀವು ಟೋಟಲ್ ಆಗಿ ನಿಮ್ದು ಫ್ಲಾಟ್ ಅಮೌಂಟ್ ಫ್ಲಾಟ್ ನಿಮ್ದು ಇದು ಕಟ್ ಇಂಟ್ರೆಸ್ಟ್ ಏನಲ್ಲ ನಿಮ್ದು.
ಕಟ್ ಇಂಟ್ರೆಸ್ಟ್
ಸಾಧ್ಯ ಯಾವ ಲೆಕ್ಕಾಚಾರದ ಹಾಕ್ತೀರ ಕಟ್ ಇಂಟ್ರೆಸ್ಟ್ ಅಂತ ಹೆಂಗ್ ಹೇಳ್ತೀರ ನೀವು? ನಾನು ಯಾವುದು ಇವತ್ತಿನವರೆಗೂ ಕಮ್ಮಿ ಕಟ್ಟಿಲ್ಲ, ಕಟ್ಟಿಸ್ಕೊಂಡು ನಿಮ್ಮ ಬುಕ್ ತರಿಸಿ.
ಐದು ರೂಪಾಯಿ ಕಡಿಮೆ ಒಂದು ಒಂದು ನಿಮಿಷ ಅಲ್ಲ, ಒಂದು ನಿಮಿಷ ಅಂತ ಹೇಳಿ ಆಗಲ್ಲ, ಹೇಳಿದ್ರೆ ಯಜಮಾನ್ರೆ ಪೂರ್ತಿ ಹೇಳಿದ್ರು ಕೇಳಿ ಅಂತೇಳಿ ಹೇಳಿ ಮೂರು ರೂಪಾಯಿ ಐದು ರೂಪಾಯಿ ಕಡಿಮೆ ಕಟ್ಟಿ ಅಂತ ಹೇಳ್ತಾ ಹೋಗ್ಲಿಕ್ಕೆ ಆಗಲ್ಲ.
ಹಾಂ ಹೇಳಿ.
ಅದಕ್ಕೆ ಏನು ಮಾಡ್ತಾರೆ, ಒಟ್ಟು ಇರುವ ಪ್ರಗತಿ ನಿಧಿಗೆ ಎಷ್ಟು ವರ್ಷದ ಅವಧಿ ಆಗುತ್ತೋ ಅಷ್ಟು ವರ್ಷಕ್ಕೆ ಅಷ್ಟು ವರ್ಷಕ್ಕೆ ಡಿವೈಡ್ ಮಾಡಿ ವಾರದ ಕಂತು ಹೇಳಿರ್ತಾರೆ.
ರಿಪೋರ್ಟ್ ಒಂದು ಕಳಿಸಕ್ಕೆ ಕಳಿಸ್ತೀನಿ ಅವ್ರಿಗೆ.
ವಾರದ ಕಂತು ಸೇಮ್ ಇರುತ್ತೆ. ಅಮೌಂಟ್ ಚುಕ್ತಾ ಆಗೋದು ವಿಷಯಕ್ಕೆ ನೀವೀಗ ಬೇಜಾರು ಮಾಡ್ಕೊಂಡಿದ್ದೀರಿ. ಏನೋ ನಿಮ್ಗೆ ಏನು ಹೇಳ್ತಿದ್ದೀರಿ, ನೀವೀಗ ಹೇಳ್ತಾ ಇದ್ದೀರಲ್ಲ ದೊಡ್ಡ ಅಮೌಂಟ್ ಇದು ಒಂದೇ ಸರ್ತಿ ಗಮನಕ್ಕೆ ತರದೆ ಯಾಕೆ ಅದನ್ನು ವಜಾ ಮಾಡಿದಿರಂತ. ಅಲ್ಲೀಗ ಒಂದು ವಿಚಾರ ಏನು ಗೊತ್ತಾ, ನೀವು ಕೇಳ್ತೀರಿ ಒಂದು ಪ್ರಶ್ನೆ ನಾವು ಹೌದು ಅನ್ಬೇಕು. ಏನು ಹೇಳಿ, ನಿಮ್ಗೆ ಸಪ್ರೇಟಾಗಿ ತಿಳಿಸಿ ಆ ದೊಡ್ಡ ಅಮೌಂಟಿಗೆ ಹಾಕಿದ ಲೋನನ್ನು ನಾವು ಚಿಕ್ಕ ಅಮೌಂಟಿಗೆ, ಚಿಕ್ಕ ಲೋನಿಗೆ ಅಥವಾ ಯಾವುದೇ ಸಣ್ಣ ಲೋನ್ ಇದೆಯಲ್ಲ ಇದಕ್ಕೆ ಹಾಕಲಿಲ್ಲ ಅಂತ ನಾವು ಹೇಳ್ಬೋದೇ ಹೊರತು, ಬಟ್ ಇದರಲ್ಲಿ ಯಾವುದೇ ದುಡ್ಡಿನಲ್ಲಿ ಲೋಪದೋಷ, ಆರ್ಥಿಕ ಸಮಸ್ಯೆ ಯಾವುದೂ ಆಗಲಿಲ್ಲ. ದೊಡ್ಡ ಅಮೌಂಟಿಗೆ ಹೋಗೋದನ್ನ ಇದಕ್ಕೆ ಹಾಕಿದರೆ ನಿಮ್ಗೆ ಸಣ್ಣ ಅಮೌಂಟ್ ಲೋನ್ ತೀರಿದೆ. ಬೇಕಾದ್ರೆ ನೋಡಿ, ಬೇಕಾದ್ರೆ ಎಷ್ಟಿದೆ ಅದು.
ಹಾಂ, ಈಗ ನಿಮ್ಮ ಮಾತಿಗೆ ನನ್ನ ಮಾತು ಕೇಳಿ.
ಹಾಂ ಹೇಳಿ.
ಎಲ್ ಐ ಸಿಗೆ ಕಟ್ಟಾಗಿರೋದು ಪ್ರತಿ ವಾರ ಇನ್ನೂರ ಹನ್ನೆ ಎಷ್ಟಾಗಿದೆ ಮೇಡಮ್? ಅಲ್ಲಿ ನಿಮ್ಗೆ ಹಾಕಿದ್ದೆ ನೋಡಿ, ಇನ್ನೂರ ಐವತ್ತು ಚಿಲ್ಲರೇನೋ ಐವತ್ತೊಂಬತ್ತು ರೂಪಾಯಿ ಕಟ್ಟಾಗಿದೆ.
ಮೊಬೈಲಲ್ಲಿ ಅಲ್ಲಿ ಹಾಕಿದ್ರೆ ಬುಕ್ ತನ್ನಿ, ಬುಕ್ ತಗೋ ಬರ್ತಾನೆ.
ಫೋನ್ ಮಾಡಿ
ಅದರಲ್ಲಿ ನೀವು ನನಗೆ ಕಟ್ಟಾಗಿರೋದು ಇನ್ನೂರ ಹನ್ನೆರಡು ರೂಪಾಯಿ ಮಾತ್ರ ನಾಲ್ಕು ವಾರದಲ್ಲಿ ಹೋಗಿದೆ ಎಲ್ ಐ ಸಿಗೆ.
ಹ್ಞೂ ಹ್ಞೂ
ದೊಡ್ಡ ಸಾಲದಲ್ಲಿ ನಾವು ಕಟ್ಟಿರೋ ದುಡ್ಡಲ್ಲಿ ಕಟ್ಟಾಗಿ ಹೋಗಿದೆ ಆಲ್ರೆಡಿ.
ಹ್ಞೂ ನೋಡಿ ನೋಡಿ ಪ್ರಕಾಶ್ ಅವರೇ, ಹಾಂ ಓಕೆ, ಒಂದು ಬಂದರು.
ಮದನ್ ಮದನ್
ಇಲ್ಲಿ ನೋಡಿ, ನೀವು ಎರಡು ಸಾವಿರದ ಹನ್ನೆರಡರಿಂದ ಲೋನ್ ತೆಗೆದಿದ್ದು ಮೊನ್ನೆ ಇಪ್ಪತ್ನಾಲ್ಕು ಅಕ್ಟೋಬರ್ ತನಕದ ಒಂದು
ಹ್ಞೂ
ಶೈನ್ ಎಲ್ಲಿದ್ದಾರೆ?
ಸ್ಟೇಟ್ಮೆಂಟ್ ತೆಗೆಸಿದ್ದೇವೆ. ಯಾವ ಥರ ತೆಗೆಸಿದ್ವಿ ಅಂದರೆ, ಟೋಟಲ್ ತೆಗೆದ ದಿನಾಂಕ, ಸಾಲದ ಮೊತ್ತ, ಎಷ್ಟು ತಿಂಗಳಲ್ಲಿ ತಗೊಂಡ್ರಿ, ಎಷ್ಟು ವಾರದಲ್ಲಿ ಕಟ್ಟಿದ್ರಿ, ಎಷ್ಟು ಟೋಟಲ್ ಅಮೌಂಟ್ ಆಗಿದೆ ಅಲ್ಲಿ ತನಕ.
ಫೋನ್ ಮಾಡಿದೆ, ಬಂದೆ ಅಂದ್ರಪ್ಪ
ಇದು ಖಾಲಿ, ಇದು ಮೇನ್ ಇದ್ರ ಸಾಕಾಗಲ್ಲ ಅಂತೇಳಿ ಇದ್ರ ಡಿಟೇಲ್ ನೀವೇನೋ ಕೇಳಿದ್ದೀರಂತೆ, ವಾರದ ಪ್ರಕಾರ ಕಟ್ಟಿದ್ದು ಅಷ್ಟುದ್ದು ತೆಗ್ಸಿದ್ದೇವೆ. ಅಂದರೆ ನೀವು ಸ್ಟಾರ್ಟಿಂಗು ಎರಡು ಸಾವಿರದ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಎರಡು ಸಾವಿರದ ಹನ್ನೆರಡರಲ್ಲಿ ಏಳ್ನೂರ ಅರವತ್ತು ರೂಪಾಯಿ ಸುರಕ್ಷಾ ಲೋನಿಂದ ಸ್ಟಾರ್ಟ್ ಆದ ವ್ಯವಹಾರ ಚಿತ್ರದವ್ರದ್ದು ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲಿ ತನಕದ ನೋಡಿ.
ಹ್ಞೂ ಕೊಡಿ. ಎಲ್ I C ನಾವು ಮಾಡಿಸಿದ್ದು
ವಾರದ ಅಂದರೆ ನೀವು ತಿಂಗಳಿದಾದರೂ ಡೌಟು, ವರ್ಷದ ಕೊಟ್ಟರು ಡೌಟು, ನಾನು ಒಂದೇ ವರ್ಷಕ್ಕೆ ಎರಡು ವರ್ಷ ಮೂರು ವರ್ಷಕ್ಕೆ ಈ ರೀತಿ ತೆಗ್ಸಿದ್ದೇವೆ. ಈ ರೀತಿ ತೆಗೆಸಿದಾಗ ಇಲ್ಲಿ ಏನಿದೆ ಅಷ್ಟು ಅಷ್ಟು ಲೋನ್, ನೀವು ಎಷ್ಟು ಚಿಲ್ಲರೆ ಸಣ್ಣ ಲೋನು, ದೊಡ್ಡ ಲೋನು, ಇನ್ನೊಂದು ಮತ್ತೊಂದು ಏನು ಮಾಡಿದ್ದೀರಿ ಅಷ್ಟರದ್ದು ಡೀಟೇಲ್ಸನ್ನು ನಾವು ಬೇಕಾ ನಿಮ್ಗೆ ಬಿಡಿ ಬಿಡಿಯಾಗಿ ಇಲ್ಲೇ ಹೇಳ್ತೇವೆ. ಬಟ್ ನೀವು ಇದೊಂದು ಪಾಯಿಂಟ್ ಹೇಳ್ದಲ್ಲ, ಆಗ ಆ ದೊಡ್ಡ ಅಮೌಂಟಿಗೆ ಕಟ್ತಾ ಇದ್ವಿ ನಾವು, ಅದು ನೇರ ಸಣ್ಣ ಸಾಲಕ್ಕೆ ಹೋಗಿದೆ ಅಲ್ಲ, ಅದು ನಮ್ಮನ್ನು ಕೇಳಲಿಲ್ಲ ಅನ್ನೋದು ಒಂದು ವಿಚಾರ ಬಿಟ್ಟು.
ನಾನು ದೊಡ್ಡದಕ್ಕೂ ಆಯ್ತು ಸಣ್ಣದು ಅಂತಲ್ಲ, ನೀವು ಐವತ್ತೆರಡು ವಾರನೂ ನಾವು ದುಡ್ಡು ಕಟ್ಟಿದ್ದೀವಿ ಎಲ್ ಐ ಸಿಗೆ. ಆ ದುಡ್ಡು ಏನಾಯ್ತು? ನೀವು ತಡ್ರಿ, ನನ್ನ ಹತ್ರ ಶೀಟ್ ಇದೆ, ರಸೀಟ್ ಇದೆ, ನಾನು ತಂದಿದ್ದೀನಿ, ನಾನು ಅದನ್ನೇ ಡೀಟೇಲ್ ಆಗಿ.
ನಿರ್ಣಯ ಪುಸ್ತಕ ಎಲ್ಲಿದೆ? ಯಾರ ಹೌದು, ಅವ್ರು ಹಿಂದೆ ಬರ್ತಿದ್ದಾರೆ.
ಅವರು. ಇವ್ರ ಮೇಲೆ ಶೈಟ್ ಅವ್ರು ಬರ್ತಾರಂತೆ.
ಒಂದು ತಗೋಬನ್ನಿ, ನಾನು ತರ್ತೇನೆ.
ಇವ್ರು ಮದನ್ ಸರ್ ಬಂದ್ರಾ?
ಮತ್ತೊಂದು ಸರಿ ಇದ್ದಾರೆ.
ಅವ್ನು ಬರಕ್ಕೆ ಹೇಳಿ, ನಾನು ನಾನಾದ್ರೂ ಎಸ್ ಪಿ ಮೀಟಿಂಗ್ ಆದ್ರೆ ಹೋಗ್ತೀನಿ ಮರೆ.
ಹಾ, ಎಲ್ಲಿದ್ದಾರೆ?
ಹನ್ನೆರಡುವರೆ ಆಯಿತು, ಹನ್ನೊಂದು ಗಂಟೆಗೆ ಹೇಳಿ ಎಸ್ ಪಿ ಮೀಟಿಂಗ್ ಎಲ್ಲ.
ಬೇಕಾ? ಮತ್ತೊಂದು ಸರಿ ನಿರ್ಣಯ ಪುಸ್ತಕ ಎಲ್ಲಿದೆ? ನಿರ್ಣಯ ಪುಸ್ತಕ ಎಲ್ಲಿದೆ?
ರೆಡಿ ಮಾಡಿದ್ದಲ್ವಾ?
ನಮ್ಮನೆ ಕಟ್ಬಂದ್ರೆ
ಇದಿದ್ದಾರೆ.
ಯಾರು ಮದನ್ ಸರ?
ಹೋದಾರ ಬೀಳುವಾರ ಒಬ್ಬ ಕಟ್ಟಿದ್ದ. ಹೋದ ಕಟ್ಟಿದ್ದು ಹೋದರೆಲ್ಲ ಹಾಕಿದ್ದು ನಾನು ಕೊಟ್ಟಿದ್ದೀನಿ. ಈ ವಾರದ್ದು ಮೂರು ಕಟ್ಟಿದ್ದು ಕೊಟ್ಟು ಐದು ಇನ್ನು ಹೋದರೆ ಕಟ್ಟಿದ್ದು.
ಒಂದು ನಿಮಿಷ, ನಾನು ಬೈಕಲ್ಲಿದೆ. ನಾನು
ನಮ್ಮ ಧರ್ಮಸ್ಥಳ ಸಂಘದ ಉಳಿತಾಯ ಕೊಟ್ಟಿಲ್ಲ.
ನೀವು ಮತ್ತೆ ಸಂಘದಲ್ಲಿ ಮೇಡಮ್ ಹತ್ರ ವಿಚಾರಿಸ್ಕೊಳ್ಳಿ ಅಮ್ಮ, ಆಯಿತಾ?
ಮತ್ತೆ ಮಾತಾಡುವ.
ಇದೊಂದು ವಿಚಾರ ಮಾತಾಡೋಗ್ತೇವೆ ನಾವು, ಅವ್ರ ಹತ್ರ ಮಾತಾಡ್ಕೊಳ್ಳಿ.
ಮಾತಾಡು ಮಾತಾಡು.
ಹಾಂ
ಮೇಡಮ್, ಅಮ್ಮಂದೊಂದು ಬ್ಯಾಂಕಿಂದ ಹೇಳಿದ್ರಲ್ಲ, ಜೆರಾಕ್ಸ್ ಮಾಡಿಸಿದ್ದಾರೆ.
ಹಾಂ, ಕೊಟ್ರದು. ಅದು ಏನು ಗೊತ್ತಾ ನಿಮ್ದು ಆ ಬ್ಯಾಂಕ್ ಇದ್ದಲ್ಲ, ಅದು ಬೇರೆ ಬ್ಯಾಂಕ್ ಆಗಿದೆ
ಶೀತಲಮ್ಮರು ಮೆಣ್ಕಾಯಿ ಕೊಡೋಕೆ ಹೇಳಿದ್ರು.
ಸೌಮ್ಯಕ್ಕ,
ಈಗ.
ಇಲ್ಲ, I D B D change ಮಾಡಿಸ್ಕೊಂಬಂದಿದ್ದೀವಿ.
Books ಇತ್ತ ನಿಮ್ಮ ಮನೆಗೆ?
change ಮಾಡಿ ಕೊಡಿ.
ಎಲ್ಲಿ ತಗೊಂಬರಕ್ಕ?
ಮೇಡಮ್, ಚಿತ್ರ, ಈ ವಿಚಾರಕ್ಕೆ ನಿಮಗೆ ಕ್ಲಾರಿಟಿ ಇದೆ ಅಲ್ವಾ?
ಎಲ್ಲಿ ಚಿತ್ರ?
ಸರ್, ನಾನು ಬಿಡಿಸಿ ಹೇಳೋವಷ್ಟು ಹೇಳಿದೆ, ಅವ್ರು ನಿಮ್ಮಿಂದಲೇ ಅರ್ಥ ಮಾಡ್ಕೊಂಡು ಮಾಡ್ತಾರೆ. ನಾನೀಗ ಮಾತಾಡೋಕೆ ಹೋದ್ರೆ ಸ್ವಲ್ಪ ಗಲಾಟೆ ಆಗಿದೆ, ಹಂಗಾಗಿ ನಾನೇನು ಮಾತಾಡೋಕೆ
ಇಲ್ಲ, ನನಗೆ ಅನ್ಸುತ್ತೆ ನೀವು ಏನೋ ಒಂಥರ ಅಲ್ಲ ನೀ
ಬ್ಯಾಂಕ್ ಸರ್, ಅವರು
ಹೋಗಿಲ್ಲ.
ಬಟ್ ಈಗೇನು ಗೊತ್ತಾ, ಮತ್ತೆ ಅದೇ ಹೇಳ್ತಿರೋದು, ನೀವು ಇದನ್ನು ಇಲ್ಲಿ ಏನಾದರೂ ವ್ಯತ್ಯಾಸ ಇದೆ ಅಂತಂದರೆ ಮಾತ್ರ ಓಕೆ, ನೀವು ಬಿಡಿ, ನೀವು ಬಿಟ್ಟು ಯಾರು ನಿಮ್ಮ ಪ್ಲೇಸಲ್ಲಿ ಯಾರಿದ್ರು ಕೇಳಿ, ಇಷ್ಟು ಕ್ಲಾರಿಟಿ ಇದೆ.
ವರ್ಕ್ ಮಾಡ್ತಾ ಇದ್ದಾರೆ ಸರ್ ಸಂಸ್ಥೆಯಲ್ಲಿ.
ಏನಾರು ಮಾಡ್ಕೊಡ್ತಾರೆ.
ನಮಸ್ತೆ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಎಲ್ಲಿದೆ ಬುಕ್? ಎಲ್ಲಿದೆ?
ಬಂತು ಸೌಮ್ಯ.
ಓದಿಸ್ಕೊಂಡು
ಅವರಿಲ್ಲಂತೆ ಬಂತು ಬಂತು.
ಮದನ್ ಸರ್ ಇದ್ದಾರೆ ಹೋದಾ?
ಇಲ್ಲ.
ಇದ್ದಾರೆ.
ಹೌದಾ? ಅಲ್ಲ, ಅವ್ರನ್ನೆಲ್ಲಿ ಅವ್ರನ್ನಾದ್ರೂ ಇಲ್ಲಿ ಇಟ್ಟು ನಾನು ಹೋಗ್ತೀನಿ, ಎಸ್ ಪಿ ಮೀಟಿಂಗ್ ಮಾಡ್ತೇನೆ. ಹ್ಞೂ
ನಂದು ಎಲ್ ಐ ಸಿ ಅಮೌಂಟಿಗೆ ನಾನು ಕಟ್ಟು ಎಲ್ ಐ ಸಿ ಇರೋದು ನಂದು ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತೆರಡು ರೂಪಾಯಿನ ಎಂಬತ್ತೆರಡು ರೂಪಾಯಿನ ಇದೆ.
ಹ್ಞೂ ಹ್ಞೂ ಹ್ಞೂ
ನೀವು ಅದಕ್ಕೆ ಲೋನ್ ಕೊಟ್ಟು ಬಡ್ಡಿ ತಗೊಳೋದು ಎಷ್ಟು? ಹತ್ತು ಸಾವಿರದ ಎಪ್ಪತ್ತೊಂದು ರೂಪಾಯಿ.
ಆ ಜೆರಾಕ್ಸ್ ತಗೊಂಬ ಇಲ್ಲಿ ಬ್ಯಾಂಕಿಂದ, ಒರ್ಜಿನಲ್ಲು ಅದೇ ಎರಡು ತಗೊಂಬ.
ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡು ಇಲ್ಲಿ
ಹ್ಞೂ ಅದು ಕರೆಕ್ಟ್ ಇದೆ. ಇಲ್ಲಿ ನೋಡಿ, ಒಂದು ನಿಮಿಷ,
ಕರೆಕ್ಟ್ ಇದೆಯಾ? ಎಷ್ಟು ದಿವಸಕ್ಕಿದು ಎಷ್ಟು ದಿವಸಕ್ಕಿದು ಬಡ್ಡಿ ಹಾಕೋದು ನೀವು?
ಏ ನೀನು ತಗೊಂಬ ಸುಮ್ಮನೆ,
ಒಂದು ವರ್ಷಕ್ಕೆ.
ಒರ್ಜಿನಲ್ಲು ತಗೊಂಬ.
ರಿಡ್ಯೂಸಿಂಗು
ರೆಡ್ಯೂಸಿಂಗ್ ಅಲ್ಲ, ನೀವು ಟೋಟಲ್ ಆಗಿ ನಿಮ್ದು ಫ್ಲಾಟ್ ಅಮೌಂಟ್ ಫ್ಲಾಟ್ ನಿಮ್ಮದು ಇದು ಕಟ್ ಇಂಟ್ರೆಸ್ಟ್ ಏನಲ್ಲ ನಿಮ್ಮದು.
ಕಟ್ ಇಂಟ್ರೆಸ್ಟ್.
ಸಾಧ್ಯ ಯಾವ ಲೆಕ್ಕಾಚಾರದ ಹಾಕ್ತೀರ ಕಟ್ ಇಂಟ್ರೆಸ್ಟ್ ಅಂತ ಹೆಂಗೆ ಹೇಳ್ತೀರ ನೀವು? ನಾನು ಹೇಳ್ತೀನಿ ಕೇಳ್ರಿ. Cut interest within cut interest ಆದರೆ ಈಗ ಒಂದು ಐದು ಮೂರು ಲಕ್ಷ ಲೋನ್ ತೊಗೊಂಡಿದ್ದೀನಿ ನಾನು.
ಹ್ಞೂ
ಮುಂದಿನ ವರ್ಷ ನನಗೆ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲ, ನೀವು
ಹ್ಞೂ
ಹಾಗಾಗಿ.
ನಮ್ದು ಕತ್ತು ಕಂತು ಎಷ್ಟಿದೆ ನೋಡಿ, ಈಗ ನಾವು ಮಂತ್ಲಿ ಎಷ್ಟು
ಹ್ಞೂ
ಬುಕ್ ಬಂದರೆ ಬುಕ್ ಬಂದರೆ ಗೊತ್ತಾಗುತ್ತೆ, ಬುಕ್ ತಂದರೆ ಗೊತ್ತ.
ಕಂತಿದೆ ನೋಡಿ. ಫಸ್ಟಿಂದ ಕೊನೆವರೆಗೂ ಒಂದೇ ಸರಿ ಕಟ್ಟಿದ್ರೆ ಅದು ಫ್ಲಾಟ್ ಅಲ್ಲ, ಕಟ್ ಇಂಟ್ರೆಸ್ಟ್ ಅಲ್ಲ.
ಹ್ಞೂ
ರೆಡ್ಯೂಸಿಂಗ್ ಕಮ್ಮಿ ಆಗ್ತಾ ಹೋಗ್ಬೇಕು. ಅಸಲು ಕಮ್ಮಿ ಆದಂಗೆ ನಮಗೆ ಬಡ್ಡಿನ ಕಂತು ಕಮ್ಮಿ ಆಗ್ತಾ ಹೋಗ್ಬೇಕು.
ನಿಮಗೆ ಮರುಪಾವತಿ
ನೋಡಿ,
ಮೂರು ವರ್ಷಕ್ಕೆ
ಚೀಟಿ
ಮರುಪಾವತಿ ಚೀಟಿ ಎಲ್ಲಿದೆ?
ನಿಮಗೆ ಒಂದು ನಿಮಿಷ.
ಚಿತ್ರ ಮರುಪಾವತಿ ಚೀಟಿ ಕೊಡಲಿಲ್ಲ, ಮರುಪಾವತಿ ಚೀಟಿ ಕೊಡಲಿಲ್ಲ,
ಮೂರು ವರ್ಷಕ್ಕೆ ನೀವು ಬಡ್ಡಿ ಎಷ್ಟಿದೆ ನಮ್ಮದ್ರಲ್ಲಿ? ತೊಂಬತ್ತೇಳು ಚಿಲ್ಲರೆ ಬಡ್ಡಿ ಇದೆ.
ಹ್ಞೂ
ಅದು ಫ್ಲಾಟ ಕಟ್ಟ ಯಾವ ಲೆಕ್ಕದಲ್ಲಿ ಹೇಳ್ತೀರ ನೀವು ಫ್ಲಾಟು ಕಟ್ ಇಂಟ್ರೆಸ್ಟು ಅಂತ?
ಮರುಪಾವತಿ ಚೀಟಿ ಮರುಪಾವತಿ ಚೀಟಿ
ನೀವೀಗ ರಿಡ್ಯೂಸಿಂಗ್ ಇಂಟ್ರೆಸ್ಟ್ ಪ್ರಕಾರ ಹೋಗ್ತಾ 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 ಬಡ್ಡಿ ಕಡಿಮೆ ಆಗತ್ತಂತ ನೀವೇನು ಹೇಳಿದ್ರಲ್ಲ, ಈಗ ಸಾಲ ಕೊಡ್ತೇವೆ, ಅಲ್ಲ ಒಂದು ಮುಗಿಸ್ಬಿಡ್ತೇನೆ, ಸಾಲ ಕೊಡ್ತೇವೆ, ಸಾಲ ಕಟ್ಟೋದು ಕಂತು ಸ್ಟಾರ್ಟ್ ಮಾಡೋದ್ರಿಂದ ವಾರ ವಾರ ನಾನು ಕಟ್ತಾ ಹೋಗ್ತೇನೆ, ವಾರ ವಾರ ಕಡಿಮೆ ಕಡಿಮೆ ಆಗ್ತಾ ಹೋಗುತ್ತೆ ಅಂತ.
ಹ್ಞೂ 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 ಹ್ಞೂ
ಬಟ್ ನಮ್ಮಲ್ಲಿ ವಾರ ವಾರ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಕಡಿಮೆ ಆದದನ್ನು ನಿಮಗೆ ಕಂತನ್ನು ಹೇಳೋದಿದೆಯಲ್ಲ ನಿಮ್ಮ ಚಿತ್ರರವರಿಗೆ ಇಷ್ಟು ಕಟ್ಟಿ ಅಂತ, ಹೋದ ವಾರ ಕಟ್ಟಿದ್ಗಿಂತ ಮೂರು ರೂಪಾಯಿ ಕಡಿಮೆ ಕಟ್ಟಿ, ಅದ್ರ ವಾರ ಮತ್ತೆ ಪುನಃ ಐದು ರೂಪಾಯಿ ಕಡಿಮೆ.
ಹ್ಞೂ ಯಾವುದು ಇವತ್ತಿನವರೆಗೂ ಕಮ್ಮಿ ಕಟ್ಟಿ ಇಲ್ಲ, ಕಟ್ಟಿಸ್ಕೊಂಡು ನಿಮ್ಮ ಬುಕ್ ತರಿಸಿ.
ಒಂದು ಒಂದು ನಿಮಿಷ ಅಲ್ಲ, ಒಂದ್ ನಿಮಿಷ ಹೇಳಿ ಆಗಲ್ಲ, ಹೇಳಿದ್ರೆ ಯಜಮಾನ್ರೆ ಪೂರ್ತಿ ಹೇಳೋದು ಕೇಳಿ ಅಂತೇಳಿ ಹೇಳಿ ಮೂರು ರೂಪಾಯಿ ಐದು ರೂಪಾಯಿ ಕಡಿಮೆ ಕಟ್ಟಿ ಅಂತ ಹೇಳ್ತಾ ಹೋಗ್ಲಿಕ್ಕೆ ಆಗಲ್ಲ.
ಹಾಂ ಹೇಳಿ
ಅದಕ್ಕೆ ಏನು ಮಾಡ್ತಾರೆ, ಒಟ್ಟು ಇರುವ ಪ್ರಗತಿ ನಿಧಿಗೆ ಎಷ್ಟು ದಿ ವರ್ಷದ ಅವಧಿ ಆಗುತ್ತೋ ಅಷ್ಟು ವರ್ಷಕ್ಕೆ ಅಷ್ಟು ವರ್ಷಕ್ಕೆ ಡಿವೈಡ್ ಮಾಡಿ ವಾರದ ಕಂತು ಹೇಳಿರ್ತಾರೆ.
ಫೋನ್ ಮಾಡಿ. ರಿಪೋರ್ಟ್ ಒಂದು ಕಳಿಸೋಕೆ ಕಳಿಸ್ತೀನಿ ಅದನ್ನು.
ವಾರದ ಕಂತು ಸೇಮ್ ಇರುತ್ತೆ
ಅಲ್ಲ,
ಫ್ಯಾ
ಯಜಮಾನ್ರೆ. ನಾನು ನಾನು ಹೇಳೋದು
ರಿಪೋರ್ಟ್ ಒಂದು ಅದು ಕಳಿಸ್ತೇನೆ.
ಯಜಮಾನ್ರೇ, ನೀವು ನೀವು ನೂರು ಸತಿ ಪ್ರಶ್ನೆ ಮಾಡಿದ್ರು ಉತ್ತರ ಕೊಟ್ಟರು ಇಷ್ಟೇ.
ಪ್ರಕಾಶ್ ಅವರೇ,
ನಿಮ್ಮದು ಅಲ್ಲಿ ತಗೊಳ್ಳಿ, ನಿಮ್ಮ ಬುಕ್ಕೆ ತಗೊಳ್ಳಿ. ನಮ್ಮದು ಹತ್ತು ಎಷ್ಟು ವಾರ ಕಟ್ಟಿದ ಇನ್ಶೂರೆನ್ಸ್ ಎಲ್ಲಿವರೆಗೆ ಕಟ್ಟಿದ್ರೆ ಯಾವ ತಿಂಗಳು ಗೊತ್ತಾ?
ಅಲ್ಲ, ನಂಗೆ ಮತ್ತೆ ಫೋನ್ ಮಾಡಿ, ಮತ್ತೆ ನಂಗೆ ಫೋನ್ ಮಾಡಿ. ನಾನು ಎಸ್ ಎಂ ಮೀಟಿಂಗಲ್ಲಿ ಮಾತಾಡ್ತೀನಿ.
ಇಪ್ಪತ್ನಾಲ್ಕು ನವಂಬರ್ ತಿಂಗಳು ತೆಗೀರಿ.
ಹ್ಞೂ
ನಿಮ್ಮ ನಾನು ನವಂಬರಿಂದ ಡಿಸೆಂಬರ್ವರೆಗೆ ಲೆಕ್ಕಾಚಾರ ಮಾಡಿಕೊಡ್ತೀನಿ.
ರಿಪೋರ್ಟ್ ಬಂದಾದರೆ ಹೋಗ್ತೀನಿ ನಾನು. ಕಳಿಸಿ ಕಳಿಸಿ ಮತ್ತೆ ಬರ್ತೀನಿ.
ಎಷ್ಟು ನೀವು ಕಟ್ಟಿದ್ದೀರಿ, ಯಾವ ಸಾಲಕ್ಕೆ ಎಷ್ಟು ಹೋಗಿದೆ, ಎಷ್ಟು
ಅವ್ರು ಎಷ್ಟು ನಾನು ಕೊಡ್ತೀನಿ. ಒಂದು
ಅಲ್ಲ, ಇಲ್ಲೇ ಇದೆ ರಿಪೋರ್ಟ್
ಬಡ್ಡಿ.
ವರ್ಷ ಬಾಲ್ ಮಟ್ಟ ಕೊಡ್ತೀನಿ.
ಇದೆ ಈಗ
ರಿಪೋರ್ಟ್
ಅಲ್ಲ ಸರ್, ಅವರಿಗೆ
ಕೊಡ್ತೀನಿ.
ನನ್ನ ಹತ್ರನೇ ಇದೆ,
ಹಾಂ,
ಡಿಫರೆನ್ಸ್ ಬಂದದ್ದು ಅಲ್ಲ ಸರ್, ಅವರಿಗೆ ಡಿಫರೆನ್ಸ್ ಬಂದದ್ದು ನವಂಬರ್ ತಿಂಗಳಿಂದ.
ನನ್ನ ಹತ್ರ ಪಿಕ್ಚರ್ ಇಲ್ಲೇ ಐತೆ.
ಯಾಕಂದರೆ ಡಿಸೆಂಬರಲ್ಲಿ ಅವನು ಇದಾಗಿದ್ದಾನೆ.
ನವಂಬರ್ ಡಿಸೆಂಬರ್ ಎರಡು ತಿಂಗಳು ಬಂದಿದೆ. ಇನ್ಶೂರೆನ್ಸಿಂಗ್ ಎಷ್ಟಮ್ಮ ಕಟ್ಸ್ಕೊಂತಿದ್ದಿದ್ದು ನೀನು? ಎಷ್ಟು ಕಟ್ಟಬೇಕು ಅಂತ ಹೇಳಿದ್ ನೀನು?
ಇಲ್ಲ.